ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗರ್. ನಮ್ಮ NC couple YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇವತ್ತು ನಾವು ಬಂದಿದ್ದೀವಿ ಗುಳೇದ ಗುಡ್ಡ. ಇವತ್ತು ನಮ್ಮದು ನೈಟು ಪ್ರೋಗ್ರಾಮ್ ಇದೆ, ಆರ್ಕೆಸ್ಟ್ರಾ. ಹಂಗಾಗಿ ಗುಳೇದ ಗುಡ್ಡ ಬಂದೀವಿ. ಇನ್ನು ಸ್ವಲ್ಪ ಹೊತ್ತರಲ್ಲಿ ನಮ್ಮ ಮಾವ ಬಸ್ಸು ಮಾವ ಬರಕತ್ತನ, ಪಿಕಪ್ ಮಾಡ್ಕೊಳಕ್ಕೆ ಬರ್ತಾನೆ ಈಗ. ಬರ್ರಿ ತೋರ್ಸೋಣ ಹೆಂಗದನಂತ ಒಂದ್ಸಲ ನೋಡ್ಕೊಂಬಿಡ್ರಿ ನಮ್ಮ ಮಾವನ್ನ. ಬಂದ ನೋಡ್ರಿ ನಮ್ಮ ಮಾವ. ಒಂದ್ಸಲ ನಮ್ಮ ಮಾವನ್ ನೋಡ್ಕೊಂಬಿಡ್ರಿ, ಹೆಂಗದನಂತ ಗೊತ್ತಾಗತ್ತೆ ಈಗ.
ನೋಡ್ರಿ ನಮ್ಮ ಮಾವ ಎಷ್ಟು ಬ್ಯೂಟಿ
ಫುಲ್ ಬ್ಯೂಟಿಫುಲ್ ಆಗಿರೋ ನಮ್ಮ ಮಾವನ್ನ ಒಂದ್ಸರಿ ಎಲ್ಲರೂ ನೋಡ್ಕೊಂಬಿಡ್ರಿ. ಹಾ ಹಾ, ಏನು ಸ್ಮಾರ್ಟ್ ಆಗಿದೆಯಾ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲಿ ನೋಡ್ರಿ ಬುಳ್ಳ, ಈತ ಬುಳ್ಳ ಅಂತೇಳಿ ನಮ್ಮ ಗುಳೇದ ಗುಡ್ಡ ಬುಳ್ಳ. ನೋಡ್ರಿ ಈತ ಮಾವ ನಾನು ಭಾಳ ದಿನದ ಮೇಲೆ ಬಂದು ಕಂಡೆ. ಈತ ಮ್ಯಾಕ್ ಮರಕ್ ಹೋಗ್ಯಾನಂತ ಮಾಡಿದ್ದೆ, ಬದುಕೆ ನಿನ್ನ ಈಗ ನೋಡಿದೆ. ಈತ ನಮ್ಮ ಪೈಪ್ ಪಾಂಡು ಮಾವ, ಈತನ ಹೆಸರೇ ಪೈಪ್ ಪಾಂಡು ಮಾವ. ಇಲ್ಲಿ ನೋಡ್ರಿ ಒಂದ್ಸಲ ನೋಡ್ಕೊಂಬಿಡ್ರಿ ಮಾವನ್ ನೋಡ್ಕೊಂಬಿಡ್ರಿ ಎಲ್ಲಾರು, ಪೈಪ್ ಪಾಂಡು ಮಾವ.
ಏನ್ ಲುಕ್ ಕೊಡ್ತೀಯ? ಕೊಕ್ಕು ಬಿಡ್ತೀನಿ ಹೋಯಾ.
ಇಲ್ಲಿ ನೋಡ್ರಿ ಸುಂದರ ಮದುಮಗ.
ಯಾರೋ ಇವನು?
ಇವನೇ ಸುಂದ್ರ.
ನೋಡ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ನಮ್ಮಕ್ಕ ಬಂದ್ಲು, ನಮ್ಮಕ್ಕ welcome. ಇಲ್ಲಿ ನೋಡ್ರಿ ಎರಡನೇ ಅಕ್ಕ, ಈಕೆ ಕೆಂಪಿ. ಇದು ಮೂರು ನನ್ನ ಲವರ್. ಇಲ್ಲಿ ನೋಡ್ಕೊಂಬಿಡ್ರಿ ಎಲ್ಲರೂ, ಮೂರು ಲವರ್. ಇದು ಭಯಂಕರ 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 ನಾಚಿಕಣ ಲವರ್ ಇದೆ. ಓನ್ಲಿ ಎರಡು ಜಡಿ ಮಾತ್ರ ಕಾಣಕತ್ತವ. ಕಂಚ. ಇದು ನೋಡ್ರಿ ಕೃತಿಕಾ, ಈಗೀಗ ಸಿಂಗರ್ ಆಗ್ಯಾಳ, ಶ್ರೇಯಾ ಘೋಷಾಲ್. ಈಕೆ ಅವ್ರವ್ವ.
ನನಗಿದ್ರ ಒಂಥರ ಸಂತೋಷ.
ರೀ ನನಗೂ ಗೊತ್ತಿದ್ದಿಲ್ಲ, ಒಂದು ನಮ್ಮ ಮಾವ ನಮ್ಮ ಪೈಪು ಏನೇನೋ ಹೇಳಿ ಕರ್ಕೊಂಬಂದು ಇಲ್ಲಿ ನೋಡ್ರಿ ನಮ್ಮ ಮಾವ ಹೆಂಗದ ನೋಡ್ರಿ, ಒಂದ್ಸಲ ನೋಡ್ಕೇರಿ. ಹಾಗೆ ನಮ್ಮ ಅಕ್ಕ ಬ್ಯಾಡ ಅಂದಂಗೆಲ್ಲ ಇಲ್ಲಿ ಸುಮ್ಮನೆ ಒಂದು ಕಡೆ ಹೋಗಂಬ ಹೋಗಂಬ ಅಂತೇಳಿ ಇಲ್ಲಿ ನೋಡ್ರಿ ಹಾಗೆ ಪ್ಯಾಂಟ್ ಕೊಡ್ಸ್ಯಾರ.
ಹಂಗ ಅಲ್ಲೋ ಮಾರಾಯ, ಕೊಟ್ಟ ಬಿಟ್ಟಿವಿ ಅಂತ ಹೇಳು, ಹಂಗ ಯಾರು ಕೊಟ್ಟಾರ?
ಏನು ಮಾಡ್ತೀರಿ ಗೊತ್ತಿಲ್ಲ, ಈತಂದ ಟ್ರೋಲ್ ಮಾಡ್ರಿ. ಪೈಪ್ ಪಾಂಡ ನೋಡ್ರಿ ಈತನ ಹೆಸರು.
ಏ ನಿನ್ನ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನದ? ಕಣ ಕಣದಲ್ಲಿ ಕೇಸರಿ ಅನ್ನ.
ನನ್ ದೋಸ್ತ ಬೇದಿಗೆ ಒಳ್ಳೆ ಔಷಧಿ ಕೊಟ್ಟವನೆ. ಎಲ್ಲೋ ಬೇದಿಗೆ ಹಾಕ ಔಷಧಿ ಸ್ಮೆಲ್ ಗೊತ್ತಾಯ್ತಲ್ಲ, ಎಲ್ಲಿ ಯಾರಿಗ್ ಬೇದಿ ಬಂದಿರೋದು? ಓ ರಾಮ, ನಿನಗ್ ಬೇದಿ ಬಂದೈತೇನ?
ಹ್ಞೂ ಕಣ್ಲ ಶ್ಯಾಮ, ನಂಗೂ ಬೇದಿ ಸ್ಟಾರ್ಟ್ ಆಗೈತಿ. ನಿನ್ಗೂ ಬೇದಿ ಸ್ಟಾರ್ಟ್ ಆಗೈತೆ ಏನು?
ಹ್ಞೂ ಕಣ್ಲಾ, ಬೇದಿ ಒಳ್ಳೆ ಔಷಧಿ ವಿಮಾ.
ಹಾಗೆ ರೆಡಿಯಾಗಿ ಕಲ್ಯಾಣ ಮಂಟಪ ಹತ್ರ ಹೋದೆ. ನೋಡಿದೆ ಸ್ಟೇಜು ತುಂಬ ದೊಡ್ಡ ಸ್ಟೇಜ್ ಆಗಿತ್ತು. ಹಾಗೆ ನಮ್ಮ ಬಸ್ಸು ಮಾವ ಗುಳೇದ ಗುಡ್ಡಕ್ಕೆ ಈ ಒಂದು ಫಂಕ್ಷನ್ಗೆ ಅವರು ಪೆಂಡಲ್ ಎಲ್ಲ ಒಂದು ಸಮಾಜ ವತಿಯಿಂದ ಒಂದು ದೊಡ್ಡ ಕಾರ್ಯಕ್ರಮನ ನಡೆಸಿದ್ರು. ಹಾಗಾಗಿ ನನ್ನ ಕೂಡ ಇನ್ವೈಟ್ ಮಾಡಿದರು. ಈ ಒಂದು ಕಾರ್ಯಕ್ರಮ ಹೋದ್ವಿ. ಎಲ್ಲ ಕಾರ್ಯಕ್ರಮ ಕೂಡ ತುಂಬ ಜಬರ್ದಸ್ತ್ ಆಯ್ತು ಕಾರ್ಯಕ್ರಮ.
ಎಸ್ ಎಸ್ ಎಸ್, ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದು? 1 ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ. Thank you.
ಇಲ್ಲಿ ನೋಡ್ರಿ, ಬಾಳೆಹಣ್ಣು ತಿನ್ನಕತ್ತನ ನೋಡ್ಕೊಂಬಿಡ್ರಿ. ನೋಡ್ರಿ, ಮೂರು ಮದುಮಕ್ಕಳು ಸುಂದರ,
ಈ ಊರ್ನಾಗೆ ಸೆಂಟ್ ಹಾಕೊಳ್ಳೋ ಬಡ್ಡಿ ಮಗ ನೀನ್ ಒಬ್ನೇ.
ಅತಿ ಸುಂದರ ಮದುಮಗ. ಅಯ್ಯಯ್ಯಯ್ಯಯ್ಯ,
ಕಳ್ಳು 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 ನಾನು ಕಣೋ ಚೆಲ್ವಾ ಜನ್ಮಕ್ಕೆ ಕಟ್ಟಿಂಗ್ ಮಾಡ್ಸಲ್ಲ.
ಇವ್ರ ಹೆಸರು ಜಿಂಗಾಡಿ ಅಂತೇಳಿ. ಇವರು ಜಾಸ್ತಿ ಜೊಂಡಿಗೆ ತಿಂದು ಇವ್ರ ಹೆಸರು ಜಿಂಗಾಡಿ ಅಂತ ಫೇಮಸ್ ಆಗ್ಬಿಟ್ರು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹಾಗೆ ಗುಳದ ಗುಡ್ಡ ಕಾರ್ಯಕ್ರಮ ಮುಗಿದ್ಮೇಲೆ ನೆಕ್ಸ್ಟು ಅಲ್ಲೇ ಕುಮಾರ್ ಸರ್ ಬಾದಾಮಿ ಪ್ರೋಗ್ರಾಮಿಗೆ ಕೇಳಿದರು. ನೋಡ್ರಿ, ಈಗ ಬಾದಾಮಿಗೆ ಬಂದ್ವಿ. ಪ್ರೋಗ್ರಾಮು ನಾ ಸ್ವಲ್ಪ ಹೊತ್ತು ಲೇಟ್ ಆಕೈತಿ, ಸ್ವಲ್ಪ ಸ್ಟಾರ್ಟ್ ಆಕೈತಿ ಇನ್ನೂ ಸ್ವಲ್ಪ ಹೊತ್ತು. ನಮ್ಮ ಕುಮಾರ್ ಸರ್ ಅವರು ಇವತ್ತು ಬುಕ್ಕಿಂಗ್ ಮಾಡಿದ್ರು ನಮ್ಮನ್ನು. ಬರ್ತಾರೆ. ಹಾಂ, ಗಂಗಾವತಿ. ಈಗ ಇನ್ನು ಸ್ಟೇಜ್ ಹಾಕಾಕತ್ತಾರ, ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಕೈತಿ. ಇಲ್ಲಿ ನೋಡ್ರಿ, ನಮ್ಮ ಮಾವ ಫುಲ್ ಬ್ಯುಸಿ ಆಗ್ಯಾನ. ಈ ಕಡೆ ನೋಡ್ರಿ ಹಂದಿ, ಇಲ್ಲಿ ನೋಡ್ರಿ ಹಂದಿ ಅಣ್ಣ ಅಂತ ಆಯ್ತಾ. ಅಣ್ಣ ಅಂದ್ರೆ ಹೆಂಗಿರ್ಬೇಕ್ರಿ? ವಿಷ್ಣುವರ್ಧನ ನೋಡಿರಿ ನೀವು, ಅಣ್ಣ ಅಂದ್ರೆ ಹೆಂಗಿರ್ತಾನಂತ. ನಾನು ಹಂದಿ, ನಾನು ಹಂದಿ. ಇಲ್ಲಿ ನೋಡ್ರಿ, ಅಣ್ಣ ಅಂದ್ರೆ ಹೆಂಗಿರ್ಬೇಕು, ಯಾರ್ದನ್ ಜೀವ ಉಳ್ಸತ್ತಿರ್ಬೇಕು. ಈತ ನಾಲ್ಕೈದು ಜನಕ್ಕೆ ತಗಲಾಕಿ ಬಂದನ್ರಿ ಅಂತ ಅಣ್ಣ ಅಂತ ಇದೆ. ಈಗೆಲ್ಲ ಸ್ವಲ್ಪ ಸೌಂಡ್ ಎಲ್ಲ ಸೆಟ್ ಮಾಡೀವಿ. ಮಾವ ಎಲ್ಲ ಸೌಂಡ್ ಸೆಟ್ ಮಾಡಕತ್ತಾನ. ನೋಡ್ರಿ, ಮೊಬೈಲ್ ವಿಡಿಯೋ ಶೂಟ್ ಮಾಡಾಕತ್ತೀವಿ. ಎಲ್ಲ ಸೌಂಡ್ ಅಂತೂ ಅಷ್ಟು ಸೆಟ್ ಆಯ್ತು. ಸ್ಟೇಜ್ ಎಲ್ಲ ರೆಡಿ ಆಗೈತಿ. ಇನ್ನೂ ಒಂದು ಅರ್ಧ ಗಂಟೆ ತಾಸು ಪ್ರೋಗ್ರಾಮ್ ಸ್ಟಾರ್ಟ್ ಆಕೈತಿ.
ಎಲ್ಲರಿಗೂ ನಮಸ್ಕಾರ ರೀ. ಇದು ನಿಮ್ಮ NC couples YouTube channel. ನಾವು ಇವತ್ತು ಬಾದಾಮಿ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಹಂಗೆ ಇಲ್ಲಿ ಕೌಡೇಪಿರ ದೇವರು ಇವತ್ತು ಕಾರ್ಯಕ್ರಮ, ಅದೇ ಕಾರ್ಯಕ್ರಮ ಅಂತ ನಂಗೂ ಗೊತ್ತಿದ್ದಿಲ್ಲ. ಜಸ್ಟ್ ಈಗ ಬಂದ್ವಿ, ಗೊತ್ತಾಯ್ತು. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರ ಈಗ ನೋಡ್ರಿ. ಹಾಗೆ ನಮ್ಮ NC couples YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ, ನಾವು ಈಗ ಬಾದಾಮಿಗೆ ಬಂದೀವ್ರಿ. ನೋಡೋಣ ಈ ಕೌಡೇಪಿರ ಬಗ್ಗೆ ಏನೇನು ವಿಶೇಷತೆ ಇದೆ ಬಾದಾಮಿಲಿ. ಹಂಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಎಲ್ಲರೂ ಕಾಮೆಂಟ್ ಮಾಡ್ರಿ. ಓಕೆ, ಇಲ್ಲಿ ಅಜ್ಜರ್ ನಿಂತಿದ್ದಾರೆ, ಹಿರಿಯರು, ಅವ್ರಿಗೆಲ್ಲ ಇದ್ರ ಬಗ್ಗೆ ಎಲ್ಲ ಕೇಳೋಣ ಅಂತ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಅಶೋಕ್ ಕೋಟನ್ಕರ್.
ಸ್ವಲ್ಪ ಜೋರು ಮಾತಾಡ್ರಿ.
ಅಶೋಕ್ ಕೋಟನ್ಕರ್.
ಓಕೆ, ಇದು ಕೌಡೇಪಿರ ಬಗ್ಗೆ ಏನೇನು ವಿಶೇಷತೆ ಐತೆ ಸರ್?
ಇದು ಕೌಡಿಪೀರ ಬಳ್ಳಾರಿಯಿಂದ ಬಂದ ದೇವರು ಇದು.
ಹಾ,
ಈ ಕೋಟನ್ಕರ್ ಫ್ಯಾಮಿಲಿಯಿಂದ ಬಂದಂತ ದೇವರು ಇದು.
ಓಕೆ,
ಇದೇ ಕೋಟನ್ಕರ್ ಫ್ಯಾಮಿಲಿಯ ಮೂಲ ವಂಶದ ಮೂಲ ಪುರುಷ ಶೇರಾಜಿ.
ಹಾ,
ಶೇರಾಜಿ ಅವರ ಮಗ ಮಾವಣ್ಣ.
ಹ್ಮ್ ಹ್ಮ್
ಅವರಾದ ನಂತರ ನೇತಾಜಿ ಅವರು ಈ ಕೌಡಿಪುರ ದೇವರನ್ನ ಹೊತ್ಕೊಂಡು ಬಂದರು.
ಹ್ಮ್
ಇದು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯ ಒಂದು ದೇವರಿದು.
ಓಕೆ,
ಈ ಪಂಜಾದ ಮ್ಯಾಗ ಓಂ ಅಂತ ತಿಳ್ಕೊಂಡು ಲಿಖಿತವಾಗಿದೆ, ಲಿಖಿತ ಇದೆ.
ಹಾ ಹಾ ಹಾ
ಈ ಒಂದು ದೇವರು, ಈ ದೇವರ ಒಂದು ಪವಾಡ ಏನಂತಂದ್ರ, ಮಕ್ಕಳ ಗಂಡು ಮಕ್ಕಳು ಕೊಡುವಂತ ಒಂದು ಕೊಡುಗೆ, ಒಂದು ಉಡುಗೊರೆ ಈ ದೇವರು ಕೊಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಬರಗಾಲದಾಗ ಮಳೆ ಆಗ್ಲಾರ್ದಾಗ ಮಳೆ ಕೊಡ್ತೈತಿ ಈ ದೇವರು.
ಹಾ ಹಾ
ಇಂಥ ಒಂದು ಶಕ್ತಿ ಉಳ್ಳ ದೇವರಿದು.
ಹ್ಮ್
ಅದಕ್ಕಾಗಿ ಈ ದೇವರು ಕಾರ್ಯಕ್ರಮವನ್ನು ಬಹಳಷ್ಟು ಈ ಊರಿನ ಹಿರಿಯರು, ಈ ಓಣಿ ಹಿರಿಯರು, ಸಮಾಜ ಬಂಧುವರು ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ನಡ್ಕೊಂತ ಬಂದಿವಿ.
ಹ್ಮ್ ಹ್ಮ್
ಈ ದೇವರ ಒಂದು ಕುರುಹು ನೋಡ್ಕೊಂಡು ನಾವು ಅವನು ನೆರಳು ಮಾಡ್ಬೇಕು, ದೇವರಿಗೆ ನೆರಳು ಮಾಡ್ಬೇಕಲ್ಲ ದೇವರಿಗೆ.
ಹಾ ಹ್ಮ್
ಅದಕ್ಕೆ ಈ ಕಟ್ಟಡವನ್ನ ನಾವು ನಿರ್ಮಾಣ ಮಾಡ್ಬೇಕಾದ.
ಇವತ್ತು ಕಾರ್ಯಕ್ರಮ ಇರೋದು ಎದಕ್ಕ?
ಇವತ್ತಿನ ಕಾರ್ಯಕ್ರಮ ಕತ್ತಲ್ ರಾತ್ರಿ ಅಂತ ತಿಳ್ಕೊಂಡು ದೇವ್ರ ಹೊಳಿಗೆ ಹೋಗುವ ಹಿಂದಿನ ದಿವಸ ಕತ್ತಲ್ ರಾತ್ರಿ ಅಂತ ಮಾಡ್ತಾರೆ.
ಇವತ್ತೇನು ವಿಶೇಷ ಇವತ್ತು ಕಾರ್ಯಕ್ರಮ? ಕತ್ತಲ್ರ ಪಂಜ ಹೊಸಾದ್ರಿ.
ಹೊಸ ಪಂಜೆಯನ್ನ ನಾವೆಲ್ಲ ಸಹೋದರರು ಕೂಡಿಕೊಂಡು ಒಂದು ದೇವರಿಗೆ ಒಂದು ನೈವೇದ್ಯ ರೂಪದಲ್ಲಿ ನಾವು ಇದನ್ನು ಮಾಡಿವಿ.
ಹಾ, ಓಕೆ, ಇದು ಕಟ್ಟಡ ಇದೇ ಫಸ್ಟ್ ಟೈಮ್ ಇದು ಓಪನಿಂಗ್ ಆಗಿರೋದು, ಇದೇ ಫಸ್ಟ್.
ಯಾವ್ದು ಈಗ ರೀಸೆಂಟ್ ಆಗಿ ಮಾಡಿವಿ.
ಈಗ ಇಲ್ಲಿ ದೇವ್ರ ಇದು ಒತ್ಕೊಳೋರು ಯಾರ್ರಿ ಈ ಪ್ರೆಸೆಂಟ್?
ಯಾರು? ನೇತಾಜಿ ಕೋಟನ್ಕರ್ ಅಂತ ಹೇಳಿ.
ನೇತಾಜಿ ಕೋಟನ್ಕರ್ ಇವ್ರು ಸರ್.
ಇದು ಈ ದೇವರಿಂದ ನಮ್ಮ ಕುಟುಂಬದ ಸದಸ್ಯರು ಎಲ್ಲರೂ ಆರ್ಥಿಕವಾಗಿ ಬಹಳಷ್ಟು ಸಬಲರಾಗ್ಯಾರ, ಎಲ್ಲರೂ ಉದ್ಯೋಗಿಗಳಾಗಿದ್ದಾರೆ.
ಹಾ, ಹ್ಮ್
ನಮ್ದಷ್ಟೇ ಅಲ್ಲ, ಇಲ್ಲಿ ಓಣ್ಯಾಗಿರುವಂಥ ಎಷ್ಟೋ ಮಕ್ಕಳು ಈ ದೇವರಿಂದ ಒಳ್ಳೇದಾಗೈತಿ, ಗಂಡು ಮಕ್ಕಳು ಹಡ್ದಾರ.
ಹ್ಮ್
ಹೀಗಾಗಿ ದೇವ್ರ ಮ್ಯಾಗ ಎಲ್ಲರ ಪ್ರೀತಿ. ಈ ದೇವರು ಕೂಡ ನಮ್ಮ ಪ್ರತಿ ವರ್ಷಕ್ಕೊಮ್ಮೆ ಬರ್ತಾರಲ್ಲ ದೇವರು, ಮೊಹರಂ ದೇವರು ಕೌಡಿಪೀರ, ಈ ಊರಿನ ಸಂಬಂಧ, ಈ ಓಣಿ ಸಂಬಂಧ ದುರ್ಗಮ್ಮ, ಹೊರಪೇಟೆ ದುರ್ಗಮ್ಮ ಹೋಗಿ ಭೇಟಿಯಾಗಿ ಯಾವ ಪೀಳಿಗೆಗೂ ಬರಲಾರದ ರೀತಿಯಲ್ಲಿ ನಮ್ಮ ಪರವಾಗಿ ಅವರು ಪ್ರಾರ್ಥನೆ ಮಾಡುವ ದೃಶ್ಯವನ್ನು ನಾವು ನೋಡ್ಬೇಕಾಗತ್ತೆ ಆ ದೇವ್ರ ಎದ್ದಾಗ.
ಹ್ಮ್ ಹ್ಮ್ ಇದು ಕರೆಕ್ಟಾಗಿ.
ಹೀಗೆಲ್ಲ ನೋಡಿದ ಜನ ಯಾಕೆ ವಿಶ್ವಾಸ ಮಾಡ್ತಾರೆ ದೇವ್ರ ಮ್ಯಾಗ ಅಂದ್ರೆ, ಏನಾದ್ರೂ ಒಂದು ಅವ್ರಿಗೆ ಆಗಿರ್ತೈತಿ, ಒಳ್ಳೇದಾಗಿರ್ತೈತೆ ಅಂತ ತಿಳ್ಕೊಂಡು ಇಷ್ಟು ವಿಜೃಂಭಣೆಯಿಂದ ಪ್ರತಿ ವರ್ಷ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಹೊಸ ಪಂಜೆ ಮಾಡುವ ಪ್ರಯುಕ್ತ ನಾವು ಒಂದು ಭಕ್ತಿಗೀತೆಯ ಸಂಗೀತ ಕಾರ್ಯಕ್ರಮ ಅಂತ ಇವತ್ತು ಇವರು ಏರ್ಪಾಡು ಮಾಡಿ ಇವತ್ತು.
ಓಕೆ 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 ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಅಕಸ್ಮಾತ್ ಇಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೆ, ಯಾವುದೇ ಒಂದು ಹೆಣ್ಣಿನ ಪ್ರಾಬ್ಲಮ್ ಆಗಲಿ ಅಥವಾ ಯಾವುದೇ ಕಾಯಿಲೆ ಆಗಲಿ, ಯಾವುದೇ ಮನೆ ತೊಂದರೆ ಆಗಲಿ, ಯಾವುದೇ ತೊಂದರೆ ಇದ್ರೆ ದಯವಿಟ್ಟು ಇಲ್ಲಿ ಬನ್ನಿ. ನಿಮ್ಮ ಬೇಡಿಕೆ, ನಿಮ್ಮ ಏನೇನು ಬೇಡಿಕೆಗಳು ಇರ್ತವೆ ಇಲ್ಲಿ ದೇವ್ರ ಕಡೆ ಕೇಳ್ಕೊಳ್ಳಿ. ಆದಷ್ಟು ನಿಮ್ಮ ಎಲ್ಲ ಕೆಲಸಗಳು ಆಗ್ತವ ಅಂತ ಇಲ್ಲಿ ಎಲ್ಲ ಒಂದು ಒಳ್ಳೆ ಇದಿದೆ. ಹಾಗಾಗಿ ಎಲ್ಲರೂ ಬನ್ನಿ. ಇದು ಪಕ್ಕಾ ಅಡ್ರೆಸ್ ಹೇಳ್ಬಿಡ್ರಿ ಸರ್.
ಏನ್ರಿ ಅಡ್ರೆಸ್ ಏನಿಲ್ಲ, ಕಲಾಲೋಣಿ ಬದಾಮಿ.
ಇದು ಅಡ್ರೆಸ್ ಇಲ್ಲಿ. ಈಗ ಶೇಟ್ ಮಸ್ತ್ ಮಸ್ತ್ ಪಾನಿಪುರಿ ಮಾಡಾಕತ್ತಾನ. ಇಲ್ಲಿ ಬಸ್ ಸ್ಟ್ಯಾಂಡ್ ಇತ್ತಾಗೈತಿ ನಮ್ಮ ಸೇಟನ್ ಪಾನಿಪುರಿ. ಆದ್ರೆ ನೀವು ಮನುಷ್ಯರು ಪಾನಿಪುರಿ ತಿನ್ನೋದು ನೋಡಿರಿ, ಹಂದಿ ಪಾನಿಪುರಿ ತಿನ್ನೋದು ನೋಡಿಲ್ಲ. ಇಲ್ಲಿ ಐತಿ ನೋಡ್ರಿ ಹಂದಿ. ಏ ಹಂದಿ ಹಂದಿ
ನಾ ಹಂದಿ ಪಾನಿಪುರಿ ಹನಿ ತಿಂತಿದ್ದೆ.
<laughs> ನೀ ಹಂದಿ, ಅಯ್ಯೋ
ನಾ ಹಂದಿ, ಹಂದಿ ನಾ ಈಗ ಹಂದಿ.
ಹತ್ರ.
ಒಂದ್ ಅಕ್ಷರ ಹೇಳ್ತೀನಿ, ಕಂಡುಹಿಡಿತೀಯಾ?
ಹಾ, ಹೇಳು.
ಸೂ.
ಸೂ ಅಂದ್ರೆ ಸುವರ ಯಾರ?
ಏಯ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.